ಅದೇನೋ ಗೊತ್ತಿಲ್ಲ, ಈ ಸ್ನಾನ ಮಾಡೋದು ಅಂದರೆ ಹೆಚ್ಚಿನ ಜನರಿಗೆ ತುಂಬ ಕಷ್ಟದ ಕೆಲಸ. ನಾಲ್ಕು ಬಿಂದಿಗೆ ನೀರು ತಗೊಂಡು ತಲೆಯಿಂದ ಕಾಲ್ವರೆಗೂ ಸುರ್ಕೊಂಡ್ರೆ ಮುಗ್ದೇ ಹೋಯ್ತಪ್ಪ. ಅಷ್ಟು ಮಾಡೋದಕ್ಕೂ ತುಂಬಾ ಸೋಮಾರಿತನ. ಅದರಲ್ಲೂ ಈ ಚಿಕ್ಕ ಮಕ್ಕಳನ್ನ ಸ್ನಾನ ಮಾಡಿಸ್ಬೇಕು ಅಂದರೆ ಅವ್ರ ತಾಯಂದ್ರು ಪಡೋ ಪಜೀತಿ ನೋಡ್ಬಿಟ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಹಾಗೇನೆ ಈ ನಮ್ಮ ಕಥಾನಾಯಕಿ ಸ್ನೇಹ ಕೂಡ ಸ್ನಾನ ಮಾಡೋದ್ರಲ್ಲಿ ತುಂಬಾನೇ ಕಳ್ಳಿ. ಹೇಗೋ ಮ್ಯಾನೇಜ್ ಮಾಡಿ ಅವಳಪ್ಪ ಅಮ್ಮ ಕೌಸಲ್ಯನ್ ಮಗ ಪ್ರೀತಮ್ ಜೊತೆಗೆ ಅವಳು ಮದುವೆ ಮಾಡಿರ್ತಾರೆ. ಮುಂದೆ ಅತ್ತೆ ಮನೇಲಿ ಸ್ನೇಹ ಸ್ನಾನ ಮಾಡ್ತಾಳೋ ಸ್ನಾನ ಮಾಡದೆ ಹೇಗಿರ್ತಾಳೆ ಅನ್ನೋದನ್ನ ಇವತ್ತು ನೋಡೋಣ. ಲೇ ಸ್ನೇಹ, ಇಷ್ಟು ದಿನ ಆದರೆ ನಿನ್ನ ತಂದೆ ತಾಯಿ ಮನೇಲಿದ್ದೆ ಕಣೆ, ಏನೋ ಮಗಳು ಅಂತ ನಾವು ಸಹಿಸ್ಕೋತಾ ಇದ್ವಿ ನೀನು ಸ್ನಾನ ಮಾಡದೇ ಇದ್ರೂ. ಆದರೆ ಇನ್ಮೇಲಿಂದ ನಿನ್ನ ಅತ್ತೆ ಮನೇಲಿರ್ಬೇಕು, ನೆನ್ಪಿರ್ಲಿ. ಅದೇನು ಬುದ್ಧಿ ಅಂತ ಕಲ್ತಿದ್ಯಾ ನೀನು? ಅಲ್ಲ ಕಣೆ, ವಾರಕ್ಕೆ ಒಂದ್ಸಾರಿ ಸ್ನಾನ ಮಾಡಿದ್ರೆ ರೋಗ ಬರುತ್ತೆ ಕಣೆ ನಿನಗೆ. ನಿನ್ ಗಲೀಜು ಅಂತ ಅನ್ಸಲ್ವೇನೆ ನಿನಗೆ? ಅಯ್ಯೋ ಅಮ್ಮ, ದಿನಾಲು ಸ್ನಾನ ಮಾಡಿದ್ರೆ ಮೈನಲ್ಲಿ ಕೊಳೆ ಆದ್ರೂ ಹೇಗಿರುತ್ತೆ ಹೇಳು? ಹೇಗಿರೋಕ್ ಸಾಧ್ಯ ಹೇಳಿ ನೀನೆ? ಆದ್ರೆ ನಂತರ ವಾರಕ್ಕೊಂದ್ಸಾರಿ ಸ್ನಾನ ಮಾಡಿದ್ರೆ ವಾರ ಪೂರ್ತಿ ಇರೋ ಕೊಳೆನ ಒಂದೇ ದಿನದಲ್ಲಿ ತೆಗ್ದಾಕ್ಬೋದು ಹೇಗೆ? ಅಯ್ಯೋ, ಅದೇನು ಅಂತ ನನ್ನ ಹೊಟ್ಟೆಲಿ ಹುಟ್ಟಿದೀಯ ನೀನು? ಛೀ, ನಿನ್ನಷ್ಟು ಗಲೀಜು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ಸುತ್ತೆ. ಏ ಸುಮ್ಮನೆ ಇರಮ್ಮ, ನೀನು ಒಳ್ಳೆ ಏನಾದ್ರೂ ಮಾಡ್ಕೊಳ್ಳೆ ನೀನು. ಇಷ್ಟು ದಿನ ಆದ್ರೆ ನೀನು ಒಬ್ಳೇ ಮಲಗ್ತಿದ್ದೆ, ಅದಕ್ಕೆ ನಿನ್ನಾತ ಯಾರಿಗೂ ಬರ್ತಿರ್ಲಿಲ್ಲ. ಆದ್ರೆ ಇನ್ಮೇಲಿಂದ ಪಕ್ಕದಲ್ಲಿ ಗಂಡನೂ ಇರ್ತಾರೆ. ನೀನ್ ಈ ಥರ ಗಬ್ನಾತ ಬರೋದೆಲ್ಲರೂ ಗೊತ್ತಾದ್ರೆ ಅವರಿಗೆ ಅವತ್ತೇ ಕೊನೆ, ಇನ್ಯಾವತ್ತೂ ನಿನ್ ಪಕ್ಕ ಬರಲ್ಲ. ಸ್ನೇಹನ್ ತಾಯಿ ರಾಜಿಗೆ ಮಗಳನ್ನ ಮದುವೆ ಮಾಡಿರೋ ಖುಷಿಗಿಂತನೂ ಇವಳು ಸ್ನಾನ ಮಾಡದೇ ಇರೋದೇ ದೊಡ್ಡ ತಲೆಬಿಸಿಯಾಗಿರುತ್ತೆ. ಸ್ನೇಹ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದಿರ್ತಾಳೆ. ಅಮ್ಮ ಸ್ನೇಹ, ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಾರಮ್ಮ. ಗಂಡ ಹೆಂಡತಿ ಇಬ್ರು ಸೇರಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಆಯ್ತಾ, ಹೊಸ ಮದ್ಮಕ್ಳು. ಏನು ಸ್ನಾನನಾ? ಅಯ್ಯೋ ಇದೇನೇ ಇದು, ಏನೋ ಕೊಲೆನೇ ಮಾಡ್ಬಾ ಅಂತ ಹೇಳಿರೋ ಹಾಗೆ ಕಣ್ಣು ಬಾಯಿ ಬಿಟ್ಕೊಂಡು ಕೇಳ್ತಿದ್ಯಲ್ಲೇ, ಸ್ನಾನ ಮಾಡ್ಕೊಂಡ್ ಬಾ ಅಂದಿದ್ದಷ್ಟೇ ಕಣೆ ಮಾರಾಯ್ತಿ. ಆ, ಹಾ ಅತ್ತೆ, ಅದು ಹೇಗೋ ನಿನ್ನೆ ಸ್ನಾನ ಮಾಡಿದ್ನಲ್ವಾ, ಮತ್ತೆ ಇವಾಗ ಯಾಕೆ ಅಂತ. ಇದೇನೇ ಇದು ಹೀಗೆ ಕೇಳ್ತಿದ್ಯಾ? ಅಯ್ಯಯ್ಯೋ, ಇವಾಗ ಜಾಸ್ತಿ ಏನಾದರೂ ಮಾತಾಡಿದ್ರೆ ನಾನು ಸ್ನಾನ ಮಾಡಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ನನ್ನ ಬಂಡವಾಳ ಇವ್ರಿಗೆಲ್ಲ ಗೊತ್ತಾಗೋ ಬದಲು ನಾನೇ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಬರ್ತೀನಿ. ಹೇಗೋ ನನ್ನ ಸ್ನಾನ ಆಗಿದೆ ಅಂತ ಎಲ್ಲರೂ ನಂಬ್ತಾರೆ. ಏ ಅದೇನಾಯ್ತೆ, ಗರ ಬಡ್ದಿರೋ ಹಾಗೆ ಬಾಯಿ ಕಳ್ಕೊಂಡು ನಿಂತಿದ್ಯಲ್ಲ? ಅದೇನಿಲ್ಲ ಅತ್ತೆ, ಸರಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಆಯ್ತಾ? ಸ್ನೇಹ ಸ್ನಾನಕ್ಕೆ ಅಂತ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಮೈ ತುಂಬ ಪರ್ಫ್ಯೂಮ್ ಸ್ಪ್ರೇ ಮಾಡಿಕೊಂಡು ರೆಡಿ ಆಗ್ಬಿಟ್ಟು ಬರ್ತಾಳೆ.
ಆಹಾ, ಅದು ಎಷ್ಟು ಘಮಘಮ ಅಂತಿದ್ಯಾ ಸ್ನೇಹ. ಅದಕ್ಕೆ ಹೇಳಿದ್ದು ಸ್ನಾನ ಮಾಡ್ಕೊಂಡ್ ಬಾ ಹೋಗಿ ಅಂತ. ಸರಿ ಸರಿ, ಇವಾಗಲೇ ಲೇಟ್ ಆಗಿದೆ, ನೀವು ನಿಧಾನ ಹೋಗಿ ಬನ್ನಿ ಆಯ್ತಾ? ಅಬ್ಬಾ ಬಜಾವಾದೆ, ಇನ್ಮೇಲಿಂದ ದಿನಾಲೂ ಹೀಗೆ ಮಾಡಬೇಕು. ಪರ್ಫ್ಯೂಮ್ನ ಡೈಲಿ ಮೈಗೆ ಸ್ಪ್ರೇ ಮಾಡ್ಕೊಂಡ್ರೆ ನಾನು ಸ್ನಾನ ಮಾಡೋದೇ ತಪ್ಪತ್ತೆ. ಸ್ನೇಹ ಪರ್ಫ್ಯೂಮ್ ಸ್ಪ್ರೇ ಮಾಡ್ಕೊಂಡಿದ್ರಿಂದ ಎಲ್ರಿಗೂ ಅವಳು ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇರ್ತಾಳೆ. ಹಾಗಾಗಿ ಯಾರಿಗೂ ಡೌಟೇ ಬರಲ್ಲ. ಹೀಗೆ ಒಂದು ವಾರ ಕಳೆಯುತ್ತೆ. ಇವಾಗ ಇವಾಗ ಸ್ನೇಹ ಇನ್ನೂ ಸೋಮಾರಿ ಆಗಿರ್ತಾಳೆ. ದಿನಾಲೂ ಪರ್ಫ್ಯೂಮ್ ಯೂಸ್ ಮಾಡಿ ಮಾಡಿ ಮನೇಲಿರೋ ಪರ್ಫ್ಯೂಮ್ ಎಲ್ಲ ಖಾಲಿಯಾಗಿರುತ್ತೆ.
ಅರೆ, ಇದೇನಿದು ಮನೇಲಿ ಇಷ್ಟೊಂದು ಕೆಟ್ಟ ಸ್ಮೆಲ್ ಬರ್ತಿದೆಯಲ್ಲ? ನನ್ನ ರೂಮ್ನಲ್ಲಿ ಹೆಗ್ಣ ಏನಾದರೂ ಸತ್ತೋಗಿದ್ಯಾ? ಅಮ್ಮ, ಅಮ್ಮ, ಎಲ್ಲಿದ್ಯಾ? ಬಾರಮ್ಮ ಬೇಗ.
ಏನಾಯ್ತು ಮಗನೇ?
ಅಮ್ಮ, ನಿನ್ಗೇನಾದರೂ ಹೆಗ್ಣ ಸತ್ತಿರೋ ಸ್ಮೆಲ್ ಬರ್ತಿದ್ಯಾ ನನ್ನ ರೂಮ್ನಲ್ಲಿ?
ಏ ಹಾಗೇನಿಲ್ವೋ?
ಏ ಇಲ್ಲ ಅಮ್ಮ, ಇಷ್ಟೊತ್ತು ಬರ್ತಾಯಿತ್ತು, ಇವಾಗ ಬರ್ತಾ ಇಲ್ಲ ಅಷ್ಟೆ.
ಏ ಸಾಕು ಸುಮ್ಮನೆ ಇರೋ, ಏನು ಹೇಳ್ತಿದ್ಯೋ? ನಮ್ಮ ಮನೆಯಲ್ಲಿ ಹೆಗ್ಣ ಎಲ್ಲಿಂದ ಬರುತ್ತೋ? ಏನಾಯ್ತು ಅತ್ತೆ?
ಅಮ್ಮ, ಇವಾಗ ನೋಡಮ್ಮ, ಮತ್ತೆ ಸ್ಮೆಲ್ ಬರ್ತಿದೆ.
ಅಯ್ಯೋ ಹೌದು ಕಣೋ, ಕೆಟ್ಟ ದುರ್ನಾತ. ನಮ್ಮ ಇಡೀ ಮನೇಲಿ ಈ ಥರ ಸ್ಮೆಲ್ ಎಲ್ಲೂ ಬರ್ತಿಲ್ಲ ಕಣೋ, ನಿನ್ ರೂಮಿಗೆ ಮಾತ್ರ. ಅಯ್ಯಯ್ಯೋ, ಮೂಗೊಡ್ಡಿ ನಿಲ್ಲಂಗಿಲ್ಲ. ಅಯ್ಯಯ್ಯೋ, ಪರ್ಫ್ಯೂಮ್ ಬೇರೆ ಎಲ್ಲ ಖಾಲಿಯಾಗಿದೆ. ಇವಾಗ ಇವರಿಗೆಲ್ಲ ನಾನೇ ಸ್ನಾನ ಮಾಡಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಲೋ ಮಗ್ನೆ, ಒಂದ್ಸಾರಿ ಎಲ್ಲ ಕಡೆ ಮೂಗ್ಗಾಳಿ ನೋಡೋ, ಸ್ಮೆಲ್ ಯಾವ ಕಡೆಯಿಂದ ಬರ್ತಿದೆ ಅಂತ ಗೊತ್ತಾದ್ರೆ ಏನ್ ಸತ್ತು ನಾರ್ತಿದೆ ಅಂತ ಗೊತ್ತಾಗುತ್ತೆ ಕಣ.
ಇಲ್ಲಮ್ಮ, ಇಲ್ಲೆಲ್ಲೂ ಸ್ಮೆಲ್ ಬರ್ತಿಲ್ಲ.
ಏ ಆ ಕಡೆ ನೋಡೋ, ಆ ಮೂಲೆಯಲ್ಲಿ ಏನಾದ್ರೂ ಸತ್ತಿದ್ಯಾ ಅಂತ.
ಅಯ್ಯೋ ಇಲ್ಲಮ್ಮ, ಅಲ್ಲೆಲ್ಲೂ ಸ್ಮೆಲ್ ಬರ್ತಿಲ್ಲ. ಸ್ಮೆಲ್ ಬಂದಿದ್ರೆ ಏನಿದೆ ಅಂತ ನೋಡ್ಬೋದಿತ್ತು, ಗೊತ್ತಾಗ್ತಾ ಇತ್ತು.
ಅರೆ ಇದೇನ ಇದು, ನನ್ನ ಹತ್ರನೇ ದುರ್ನಾತ ಬರ್ತಾ ಇದೆ.
ಏನು ನಿನ್ನ ಹತ್ರನಾ? ಹಾಗಾದ್ರೆ ನೀನೇ ಅಲ್ಲೆಲ್ಲ ನೋಡು.
ಸರಿ ನೋಡ್ತೀನಿ ಇರು. ಅರೆ ಇವಳು ಯಾಕೆ ನಾವು ಹತ್ರ ಬಂದಾಗೂ ದೂರ ದೂರ ಹೋಗ್ತಿದ್ದಾಳಲ್ಲ? ಅಂದ್ರೆ ಈ ನಾತಕ್ಕೂ ಇವಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಛೇ ಛೇ. ಲೇ ಸ್ನೇಹ, ಬಾರೆ ಇಲ್ಲಿ. ಆ ಅದು ಅತ್ತೆ, ನನ್ಗೆ ಅಡ್ಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ. ಏ ನಿನ್ ಕೆಲ್ಸನ ಆಮೇಲೆ ಮಾಡುವಂತೆ, ಬಾ ಇಲ್ಲಿ ಒಂದ್ ನಿಮಿಷ. ಅಯ್ಯಯ್ಯೋ, ಇವಾಗ ಪಕ್ಕಾ ಸಿಕ್ಕಾಕೊಳ್ತೀನಿ ನಾನು. ಅಯ್ಯಯ್ಯಯ್ಯಯ್ಯಯ್ಯೋ, ಇದೇನೇ ಇದು ಗಬ್ಬು ನಾತ ಬರ್ತಿದೆಯಲ್ಲ ನೀನು? ಅಬ್ಬಬ್ಬಬ್ಬಬ್ಬ, ನಿನ್ ಹತ್ರ ಮೂಗೊಡ್ಡ ಆಗಿಲ್ವಲ್ಲೇ?
ಅಂದ್ರೆ ಅಮ್ಮ, ಇಷ್ಟೊತ್ತು ಹೆಗ್ಣ ಸತ್ತಿರೋ ಸ್ಮೆಲ್ ಬರ್ತಾ ಇದ್ದಿದ್ದು ಇವಳ ಮೈಯಿಂದನಾ?
ಲೇ ಸ್ನೇಹ, ನೀನೇನೆ ಸ್ನಾನನೇ ಮಾಡಿಲ್ವೇನೆ? ಈ ತರ ಗಬ್ಬು ನಾರ್ತಾ ಇದೆಯಲ್ಲ, ಛೀ, ನಿನಗೇನೆ ಬಂದಿರೋ ದೊಡ್ಡ ರೋಗ? ಲೋ, ನೀನ್ ಪಕ್ಕದಲ್ಲೇ ಮಲ್ಗಿರ್ತೀಯಲ್ಲೋ, ನಿನ್ ಮೂಗಿಗೇನ್ ರೋಗ ಬಂದಿದ್ಯೇನೋ? ಏನ್ ಬಂದ್ ಬಡ್ಕೊಂಡಿದ್ಯೋ ನಿನ್ ಮೂಗಿಗೆ? ಪಕ್ಕದಲ್ಲಿದ್ರು ಇಷ್ಟು ದಿನ ಗೊತ್ತಾಗಿಲ್ವೇನೋ ಈ ನಾತ?
ಅಯ್ಯೋ ಇಲ್ಲಮ್ಮ, ಅವಳು ಯಾವಾಗಲೂ ಪರ್ಫ್ಯೂಮ್ ಸ್ಮೆಲ್ ಬರ್ತಾ ಇರ್ತಾಳೆ, ಅದಕ್ಕೆ ನಂಗೆ ಗೊತ್ತಾಗಿಲ್ಲ.
ಲೇ ಸ್ನೇಹ, ಇದೇನೇ ಇದು ಇಷ್ಟು ಗಬ್ಬು ನಾತ ಹೊಡಿತಿದ್ಯಲ್ಲ? ಎಷ್ಟು ತಿಂಗಳಾಯ್ತು ಸ್ನಾನ ಮಾಡ್ದೆ, ಮೊದಲು ಹೋಗಿ ಸ್ನಾನ ಮಾಡ್ಕೊಂಡ್ ಬಾ ಹೋಗಿ. ಏನು ಸ್ನಾನನ? ಇಲ್ಲಪ್ಪ ಇಲ್ಲ, ನಾನ್ ಮಾತ್ರ ಸ್ನಾನ ಮಾಡಲ್ಲ. ಏನು ಏನೇ ಹೇಳ್ತಿದ್ಯಾ ನೀನು? ಅದು ಅತ್ತೆ, ಅಯ್ಯಯ್ಯೋ ಏನಾದ್ರೂ ಹೇಳಿ ತಪ್ಪಿಸ್ಕೊಳ್ಬೇಕಲ್ಲ. ಅದೇನು ಅಂತ ಬಾಯಿ ಬಿಟ್ಟು ಬೊಗಳೆ, ಈ ಗಬ್ಬು ನಾತದಲ್ಲಿ ನಿಲ್ಲೋಕಾಗ್ತಿಲ್ಲ, ಉಸಿರು ಕಟ್ಟಿ ಸಾಯ್ತಿದ್ದೀನಿ, ಬೇಗ ಹೇಳು. ಅದು ಅದೇನಿಲ್ಲ ಅತ್ತೆ, ತುಂಬಾ ಶೆಕೆ ಅಲ್ವಾ, ಈ ಶೆಕೆನಲ್ಲಿ ಬಿಸಿ ನೀರು ಸ್ನಾನ ಮಾಡೋಕ್ಕಾಗ್ತಿಲ್ಲ ನನಗೆ, ಅಷ್ಟು ಶೆಕೆ ಆಗ್ತಿದೆ. ಅಯ್ಯೋ, ಹಾಗಾದ್ರೆ ತಣ್ಣೀರ್ನಲ್ಲೇ ಸ್ನಾನ ಮಾಡಿ, ಯಾರು ಬೇಡ ಅಂದರು ಹೋಗಿ ಸ್ನಾನ ಮಾಡ್ಕೊಂಡ್ ಬಾ. ಅಯ್ಯಯ್ಯೋ, ತಣ್ಣೀರ್ ಸ್ನಾನನ? ಇಲ್ಲಪ್ಪ ಇಲ್ಲ, ಅದು ತುಂಬಾ ಚಳಿ ಆಗುತ್ತೆ, ನಾನ್ ಮಾತ್ರ ಮಾಡಲ್ಲ, ನನ್ನ ಕೈನಲ್ಲಿ ಆಗಲ್ಲ. ಅಯ್ಯೋ, ಇದೇನ ಹೀಗೆ ಹೇಳ್ತಿದ್ಯಾ? ಹಾಗಾದ್ರೆ ಇವಾಗ ನೀನ್ ಸ್ನಾನ ಮಾಡ್ಬೇಕು ಅಂದ್ರೆ ನಾವ್ ಏನೇ ಮಾಡ್ಬೇಕು? ಈ ದುರ್ನಾತದಿಂದ ಹೇಗ್ ತಪ್ಪಿಸ್ಕೋಬೇಕು? ಅದು ಅತ್ತೆ, ಬಾತ್ರೂಮಿಗೆ ಎ ಸಿ ಹಾಕ್ಸಿ, ಎ ಸಿ ಹಾಕ್ಸಿದ್ಮೇಲೆ ಎ ಸಿ ಆನ್ ಮಾಡ್ಕೊಂಡು ಬಿಸಿ ನೀರ್ನಲ್ಲಿ ಸ್ನಾನ ಮಾಡ್ತೀನಿ. ಏನು ಬಾತ್ರೂಮಿಗೆ ಎ ಸಿನಾ? ಲೇ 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 ಲೇ, ಬಾತ್ರೂಮಿಗೆ ಯಾರಾದ್ರೂ ಎ ಸಿ ಹಾಕ್ತಾರೇನೆ? ಬೆಡ್ರೂಮಿಗೆ ಹಾಕೋದಾದ್ರೆ ಒಂದ್ ಮಾತು, ಇದೇನೇ ನೀನು ಬಾತ್ರೂಮಿಗೆ ಎ ಸಿ ಹಾಕಿ ಅಂತಿದ್ಯಲ್ಲ? ನೋಡಿ ಅತ್ತೆ, ನೀವು ಬಾತ್ರೂಮಿಗೆ ಎ ಸಿ ಹಾಕ್ಸಿದ್ರೆ ಮಾತ್ರ ನಾನು ಸ್ನಾನ ಮಾಡೋದು, ಇಲ್ಲ ಅಂದ್ರೆ ಹೀಗೆ ಗಬ್ಬು ನಾರ್ತಾ ಇದ್ರೂ ಪರವಾಗಿಲ್ಲ, ನಾನು ಸ್ನಾನ ಮಾಡಲ್ಲ, ಹಾಗೆ ಇರ್ತೀನಿ. ಅಯ್ಯೋ ದೇವ್ರೆ, ಈ ಹುಡುಗಿಗೆ ಏನಾಗಿದೆಯೋ, ಹೀಗೆ ಹೇಳ್ಬಿಟ್ಟು ಹೋದ್ಲಲ್ಲೋ.
ಆ ಸರಿ ಹೋಗ್ಲಿ ಬಿಡಮ್ಮ, ಬಾತ್ರೂಮಿಗೆ ಎ ಸಿ ಹಾಕ್ಸಿದ್ರೆ ದಿನ ಸ್ನಾನನಾದರೂ ಮಾಡ್ತಾಳೆ, ಆವಾಗ ಈ ದುರ್ನಾತನಾದರೂ ತಪ್ಪುತ್ತೆ.
ಹಾಗಂತೀಯೇನೋ? ಸರಿ, ಏನೋ ಅದೇನೋ ಹಾಕ್ಸು ನೋಡೋಣ. ಸೊಸೆ ಸ್ನಾನನಾದ್ರೂ ಮಾಡ್ಲಿ ಸಾಕು ಅಂತ ಬಾತ್ರೂಮಿಗೆ ಎ ಸಿ ಹಾಕಿಸ್ತಾರೆ. ಸ್ನೇಹ ಹೇಳ್ದ ಹಾಗೇನೆ ಎ ಸಿ ಆನ್ ಮಾಡಿಕೊಂಡು ಬಿಸಿ ನೀರಿನಲ್ಲಿ ದಿನಾಲು ಸ್ನಾನ ಮಾಡ್ತಾ ಇರ್ತಾಳೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಮಗ್ನೆ ಪ್ರೀತು, ನಿನ್ ಹೆಂಡ್ತಿನೆಲ್ಲಾದ್ರೂ ನೋಡಿದ್ಯೇನೋ? ಗಂಟೆ ಮೂರಾದ್ರೂ ಊಟದ ಬಗ್ಗೆ ಯೋಚನೆನೇ ಇಲ್ಲ, ಎಲ್ಲಿ ಹೋಗಿದ್ದಾಳೋ ಗೊತ್ತೂ ಇಲ್ಲ ಕಣೋ.
ರೂಮ್ನಲ್ಲೇ ಎಲ್ಲೋ ಇರಬೇಕಮ್ಮ, ಎಲ್ಲ ಕಡೆ ನೋಡಬೇಕಿತ್ತು.
ಇಲ್ವೋ, ಇಡೀ ಮನೆನೆಲ್ಲ ಹುಡುಕಿದ್ದೀನಿ, ಎಲ್ಲೂ ಇಲ್ಲ.
ಹೌದಾ? ಏನೋ ಅಮ್ಮ, ನಾನು ಬೆಳಗ್ಗೆ ಅವಳು ಬಾತ್ರೂಮಿಗೆ ಹೋಗುವಾಗ ನೋಡಿದ್ದೆ, ಅದಾದ್ಮೇಲೆ ನಾನು ಎಲ್ಲೂ ನೋಡೇ ಇಲ್ಲ.
ಅಂದ್ರೆ ಇನ್ನೂ ಅಲ್ಲೇ ಇದ್ದಾಳೇನೋ? ಲೇ ಸ್ನೇಹ, ಇದೇನೇ ಇದು, ಎ ಸಿ ಆನ್ ಮಾಡ್ಕೊಂಡು ಬಾತ್ರೂಮ್ನಲ್ಲಿ ಕೂತಿದ್ಯಲ್ಲೇ? ಅದು ಅತ್ತೆ, ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇತ್ತು, ಅದಕ್ಕೆ ಎ ಸಿ ಗಾಳಿನಲ್ಲಿ ಕೂತ್ಕೊಂಡ್ರೆ ತಣ್ಣಗಾಗತ್ತೆ ಅಂತ ಬಂದೆ. ಅಯ್ಯೋ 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 ಭಗವಂತ, ಲೇ ನೀನ್ ಬೆಳಗ್ಗೆ ಬಾತ್ರೂಮಿಗೆ ಬಂದೋಳ್ ಕಣೆ, ಈಗ ದಿನ ಪೂರ್ತಿ ಎ ಸಿ ಆನ್ ಮಾಡ್ಕೊಂಡು ಕುತ್ಕೊಂಡ್ರೆ ಕರೆಂಟ್ ಬಿಲ್ ಕೋಟಿ ಬರುತ್ತೆ. ಅಯ್ಯೋ ಹಾಗೆಲ್ಲ ಏನು ಆಗಲ್ಲ ಅತ್ತೆ, ಹೇಗೂ ಸಿದ್ದರಾಮಯ್ಯ ಫ್ರೀ ಕೊಟ್ಟಿಲ್ವಾ ಕರೆಂಟ್ನ?
ಅಯ್ಯೋ, ಮನೆಗೆ ಯಾರೋ ಬಂದಂಗಿದೆ, ಕಾಲಿಂಗ್ ಬೆಲ್ ಮಾಡ್ತಿದ್ದಾರೆ. ಏನ ಕರೆಂಟ್ ಬಿಲ್ ಕೊಡೋ ಹುಡುಗನೇ ಬಂದಿದಾನೋ ಏನೋ, ನಡಿ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಪ್ಪ ಮೂರ್ ಸಾವಿರ ಕರೆಂಟ್ ಬಿಲ್ ಕೊಟ್ಟಿದ್ಯಲ್ಲ?
ಅಯ್ಯೋ, ಇದೇನು ಮೇಡಮ್ ಹಿಂಗೆ ಹೇಳ್ತಿದ್ದೀರಾ? ನಾನೇ ಕೊಟ್ಟಿರೋ ಹಾಗೆ ನೀವು ಖರ್ಚು ಎಷ್ಟು ಮಾಡಿದಿರೋ ಅಷ್ಟು ಕೊಟ್ಟಿದ್ದೀನಿ ಬಿಲ್ಲು.
ಅಯ್ಯೋ, ಇದೇನಪ್ಪ ಹೀಗೆ ಹೇಳ್ತಿದ್ಯಾ? ಸಿದ್ದರಾಮಯ್ಯ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ನಾವು ಅದಕ್ಕೆಲ್ಲ ಅಪ್ಲಿಕೇಶನ್ ಹಾಕಿ ಎಲ್ಲ ಮಾಡಿದೀವಿ, ಕರೆಂಟ್ ಬಿಲ್ ಇಷ್ಟೇ ಯಾಕೆ ಬರುತ್ತೆ?
ಅಯ್ಯೋ ಸುಮ್ಮನಿರಿ ಮೇಡಮ್, ಏನು ಹೀಗೆ ಹೇಳ್ತಿದ್ದೀರಾ? ಅದಕ್ಕೂ ಒಂದು ಲಿಮಿಟ್ ಇರುತ್ತೆ. ಈಗ ಫ್ಯಾನು, ಫ್ರಿಜ್ಜು, ಎ ಸಿ ಎಲ್ಲ ಉರ್ಸಿದ್ರೆ ಮೂರು ಸಾವಿರ ಏನು ಮೂವತ್ತು ಸಾವಿರನೂ ಬರುತ್ತೆ. ನೀವು ಒಳ್ಳೆ.
ಲೇ ಲೇ ಲೇ, ನಿನ್ನಿಂದನೇ ಕಣೆ ಇಷ್ಟೊಂದು ಬಿಲ್ ಆಗಿದ್ದು. ಯಾವಾಗ ನೋಡು ಎ ಸಿ ಮುಂದೆ ಕೂರ್ತಿಯಲ್ಲೇ. ಲೋ ಮಗ್ನೆ, ಇವಾಗ ಏನೋ ಮಾಡೋದು? ಇಷ್ಟೊಂದು ಹಣ ತಿಂಗಳ ತಿಂಗಳ ಇಷ್ಟೊಂದು ಕಟ್ಟಿದ್ರೆ ಹೌದೇನೋ, ನಮ್ಮನೆ ಬೀದಿಗೆ ಬಂದ್ಬಿಡುತ್ತೆ ಕಣೋ.
ಹಾಂ ಅಮ್ಮ, ನೀನೇನು ಚಿಂತೆ ಮಾಡಬೇಡ. ಹೆಂಗೂ ಇನ್ನೊಂದು ಸ್ವಲ್ಪ ದಿನ ಮಳೆ ಚಳಿ ಎಲ್ಲ ಒಟ್ಟಿಗೆ ಶುರುವಾಗುತ್ತಲ್ಲ, ಅವಾಗ ಅವಳೇ ಎ ಸಿ ಬೇಡ ತೆಗೀರಿ ಅಂತ ಹೇಳ್ತಾಳೆ. ಅದೇ ನೆಪ ಇಟ್ಕೊಂಡು ತೊಗೊಂಡು ಹೋಗಿ ನಾವು ರೀಸೇಲ್ ಮಾಡಿಬಿಡೋಣ.
ಹಾ ಹೌದೌದು ಕಣೋ, ಹಾಗೆ ಮಾಡೋಣ. ಬಂದಿರೋ ಕರೆಂಟ್ ಬಿಲ್ ನೋಡಿ ತಾಯಿ ಮಗ ಇಬ್ಬರಿಗೂ ಒಂದ್ಸಾರಿ ಎದೆ ಜಲ್ಲನ್ನತ್ತೆ. ಹಾಗಾಗಿ ಈ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಮಳೆಗಾಲ ಚಳಿಗಾಲ ಎಲ್ಲ ಒಟ್ಟೊಟ್ಟಿಗೆ ಶುರುವಾಗತ್ತೆ. ಯಾಕೆ ಅಂದರೆ ಮಳೆ ಶುರುವಾದಾಗ ಚಳಿ ಆಗೋದು ಸಹಜ. ಹಾಗಾಗಿ ಆದರೆ ಸ್ನೇಹ ದಿನಾಲೂ ಸ್ನಾನ ಮಾಡಿ ಮಾಡಿ ಅವಳಿಗೆ ಅಭ್ಯಾಸ ಆಗಿರುತ್ತೆ. ಸ್ನಾನ ಮಾಡದೇ ಇರೋಕೆ ಮನ್ಸಾಗಲ್ಲ. ಹಾಗಾಗಿನೇ ಎ ಸಿನ ಆಫ್ ಮಾಡಿಕೊಂಡು ಸ್ನಾನ ಮಾಡ್ತಾಳೆ. ರೀ, ಏನು ಗೊತ್ತಾ, ಡೈಲಿ ಸ್ನಾನ ಮಾಡಿ ಮಾಡಿ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಅದಕ್ಕೆ ಈ ಮಳೆಗಾಲದಲ್ಲೂ ತುಂಬ ಚಳಿ ಬೇರೆ ಇದೆಯಲ್ಲ, ಸ್ನಾನ ಮಾಡದೆ ಇರೋಕೆ ಮನ್ಸಾಗಲ್ಲ. ಸ್ನಾನ ಮಾಡ್ತೀನಿ, ಆದರೆ ಎ ಸಿನ ಆಫ್ ಮಾಡಿರ್ತೀನಿ. ಹಾಗಾಗಿ ಬಾತ್ರೂಮಿಗೆ ಎ ಸಿ ಬೇಡ, ಅದನ್ನು ತೆಗೆದುಬಿಡ್ರಿ ಅಲ್ಲಿಂದ.
ಹೌದು ಸ್ನೇಹ, ನಾನು ಇದ್ರ ಬಗ್ಗೆನೇ ಮಾತಾಡಬೇಕು ಅಂದ್ಕೊಂಡಿದ್ದೆ. ಹೇಗೂ ಮಳೆಗಾಲ, ಚಳಿ ಬೇರೆ ಇರುತ್ತೆ, ಎ ಸಿ ಉಪಯೋಗ ಇಲ್ವಲ್ಲ, ಹಾಗಾಗಿ ಅದನ್ನು ಓ ಎಲ್ ಎಕ್ಸ್ನಲ್ಲಿ ಮಾರೋಣವಾ?
ಅಯ್ಯೋ, ಇದೇನ್ರಿ ಹೇಳ್ತಿದ್ದೀರಾ? ಬಾತ್ರೂಮಿಗೆ ಎ ಸಿ ಬೇಡ ಅಂದೆ, ಹಾಗಂತ ಬೆಡ್ರೂಮಿಗೆ ಬೇಡ ಅನ್ನ? ಇದನ್ನ ಬಾತ್ರೂಮಿಂದ ತಗೊಂಡೋಗಿ ಬೆಡ್ರೂಮಲ್ಲಿ ಹಾಕಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ದಾರೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.